ನಗರದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾದ ಬಾಲಾಜಿ ಎಜುಕೇಷನಲ್ ಅಂಡ್ ಸೋಷಿಯಲ್ ಟ್ರಸ್ಟ್ನ ಬೆಸ್ಟಿ ಪಿಯು ಕಾಲೇಜಿನಲ್ಲಿಂದು ದ್ವಿತೀಯ ಪಿಯುಸಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಂದ ಪುನರುಪಯೋಗ ಮೇಳ ಆಯೋಜಿಸಲಾಗಿತ್ತು. ಬಳಕೆ ನಂತರ ವ್ಯರ್ಥವಾದ ವಸ್ತುಗಳಿಂದ ಏನೆಲ್ಲ ತಯಾರಿಸಬಹುದು ಎಂದು ಕಾಲೇಜಿನ ವಿದ್ಯಾರ್ಥಿಗಳು ತೋರಿಸಿಕೊಟ್ಟು, ಜೊತೆಗೆ ತಯಾರಿಸಿದ ವಸ್ತುಗಳ ಬಗ್ಗೆ ತೀರ್ಪುಗಾರರಿಗೆ ವಿವರಿಸಿದರು. ಇದೇ ಸಂದರ್ಭದಲ್ಲಿ ಮೊದಲ ಮೂರು ಅತ್ಯುತ್ತಮ ವಸ್ತುಗಳನ್ನು ಆಯ್ಕೆ ಮಾಡಿ ಬಹುಮಾನವನ್ನು ಕೂಡ ನೀಡಲಾಯಿತು. ಈ ಸಂದರ್ಭದಲ್ಲಿ ತೀರ್ಪುಗಾರರಾಗಿ ಭಾಗವಹಿಸಿದ ಸರ್ ಎಂವಿ ಕಾಲೇಜಿನ ದೈಹಿಕ ಶಿಕ್ಷಣ ಶಿಕ್ಷಕರಾದ ಲಿಂಗೇಶ್ ನಿರುಪಯೋಗಿ ವಸ್ತುಗಳಿಂದ ತಯಾರಿಸಿದ ವಸ್ತುಗಳ ಬಗ್ಗೆ ಸಂತೋಷ ವ್ಯಕ್ತಪಡಿಸಿ, ವಿದ್ಯಾರ್ಥಿಗಳ ಹೊಸ ಪ್ರಯೋಗಕ್ಕೆ ಶ್ಲಾಘಿಸಿ ಮಾತನಾಡಿ, ಮೊಬೈಲ್ ಯುಗದಲ್ಲಿ ಬಹುತೇಕರು ಕಾಲ ಕಳೆಯುತ್ತಾರೆ. ಇಂತಹದರಲ್ಲಿ ಬೆಸ್ಟ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ವ್ಯರ್ಥ ವಸ್ತುಗಳಿಂದ ತಯಾರಿಸಿದ ಒಂದೊಂದು ಮಾಡೆಲ್ ನಿಜಕ್ಕೂ ಶ್ಲಾಘನೀಯ. ಸಾಧನೆ ಮಾಡುವ ಛಲ ಬಿಡದೆ ನಿರಂತರವಾಗಿ ಶ್ರಮವಹಿಸಿ ಜೀವನದಲ್ಲಿ ಮುಂದೆ ಬರಬೇಕು ಎಂದರು. ಕಾಲೇಜಿನ ಪ್ರಾಂಶುಪಾಲ ರಘುನಾಥ್ ಮಾತನಾಡಿ, ಮೊಬೈಲ್ ಬಳಕೆಯಲ್ಲಿ ಸಮಯ ವ್ಯರ್ಥ ಮಾಡದೆ ಹೊಸ ಹೊಸ ವಿಷಯಗಳನ್ನು ಕುರಿತು ಅಧ್ಯಯನ ನಡೆಸಿ, ವಿದ್ಯಾಭ್ಯಾಸದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಿಮ್ಮ ಸೃಜನಶೀಲತೆಯನ್ನು ಉನ್ನತ ಮಟ್ಟಕ್ಕೆ ಬೆಳೆಸಿಕೊಳ್ಳಿ, ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಿ ಎಂದರು. ಇನ್ನು ಇಂದಿನ ಪುನರುಪಯೋಗಿ ಮೇಳದಲ್ಲಿ ಕಾಲೇಜಿನ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಬಳಕೆ ನಂತರ ನಿರುಪಯೋಗಿ ವಸ್ತುಗಳನ್ನು ಮರುಬಳಕೆ ಮಾಡಿ ಕೃತಕ India Gate, Chandrayaan rocket, London Bridge, Rama ಮಂದಿರ, ಶಾಲಾ ಕಟ್ಟಡ, ಮಳೆ ನೀರು ಕೊಯ್ಲು, ಈಶಾ ಪ್ರತಿಮೆ, ಎಟಿಎಂ ಮಿಷಿನ್, ಪಕ್ಷಿಗಳ ಗೂಡು ಸಮೇತ ಹಲವಾರು ವಸ್ತುಗಳನ್ನು ತಯಾರಿಸಿ ಪ್ರದರ್ಶಿಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಸಿಬ್ಬಂದಿ ವರ್ಗದವರಾದ ಅರ್ಚನಾ, ಪ್ರಭಾವತಿ, ಮದನ್, ಚನ್ನಬಸವ ಇತರರು ಉಪಸ್ಥಿತರಿದ್ದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಇರ್ತಕ್ಕಂಥದಕ್ಕೆ ಮಾತ್ರ ಮೊಬೈಲನ್ನು ಯೂಸ್ ಮಾಡಿ, ಅನಾವಶ್ಯಕವಾಗಿ ಅದರಲ್ಲೇ ಆ ಒಂದು ಮೊಬೈಲ್ನ ಸಹವಾಸವನ್ನು ದೂರ ಮಾಡಿ ಅಂತೇಳಿ. ಹಾಗೆ ಇವತ್ತಿನ ದಿನ ಮಾಡಿರ್ತಕ್ಕಂಥ ಮಾಡೆಲ್ಸನ್ನು ನಾನು ವೀಕ್ಷಣೆ ಮಾಡಿದಾಗ ಇಲ್ಲಿ ಒಂದೊಂದು ಟ್ರೂಪ್ ಸಹ ಒಂದೊಂದು ವಿಶೇಷವಾದ ವಿಭಿನ್ನವಾದಂಥ ಒಂದು ಕಲೆಗಳನ್ನು, ಆ ಮಾಡೆಲ್ಸನ್ನು ತಯಾರು ಮಾಡಿದ್ರಿ. ಅದಕ್ಕೆ ಸಾಕಷ್ಟು ಎಫರ್ಟ್ಸನ್ನು ಹಾಕಿರ್ತೀರಿ. ನಿಜ, low cost and no cost ಮೆಟೀರಿಯಲ್ಸನ್ನು use ಮಾಡಿದ್ದೀರಿ. ಯಾವುದೇ ರೀತಿಯಾದಂಥ ಹೆಚ್ಚಿನ ಒಂದು ಹಣದ ಬಳಕೆ ಇಲ್ಲ. ಮತ್ತು ಬಿಸಾಡ್ತಕ್ಕಂಥ ಒಂದು ಪೇಪರ್ಸು, ಮತ್ತು ಕಾರ್ಡ್ಬೋರ್ಡ್ಸು, ಮತ್ತು ಬೇರೆ ಮರದ ತುಂಡುಗಳು, ಹೀಗೆ ಬೇರೆ ಬೇರೆ ರೀತಿಯ ಒಂದು ವಸ್ತುಗಳನ್ನು ಯೂಸ್ ಮಾಡಿ ಇವತ್ತು ಮಾಡಲ್ಸನ್ನು ರೆಡಿ ಮಾಡಿದ್ದೀರಿ. ಸೊ ಹೇಗಿದೆ ಅಂತಂದರೆ, ಒಂದು ಟ್ರೂಪ್ ಈಗೇನು 15 ಟ್ರೂಪ್ ಮಾಡಿದ್ದೀರಿ, ಎಲ್ಲ ಮಾಡೆಲ್ಸನ್ನು ನೋಡಿದಾಗ ಆ ಪ್ರಾಯೋಗಿಕತೆ ಹೇಗಿತ್ತು ಅಂತಂದರೆ ರಿಯಲಿ ಮಿರಾಕಲ್. ಇಲ್ಲಿ ಏನಾಗ್ತದೆ, ನಾವು ಜಡ್ಜ್ ಆಗಿ ಬಂದಿದ್ದೀವಿ, ಆದರೆ ಆ ಒಂದೊಂದು ಮಾಡೆಲ್ಸನ್ನು ವೀಕ್ಷಣೆ ಮಾಡಿದಾಗ ಒಂದೊಂದು ಒಂದೊಂದು ಡಿಫ್ರೆನ್ಸಿಯೇಷನ್ ನನಗೆ ಗೊತ್ತಾಯಿತು. ಮಕ್ಕಳಲ್ಲಿ ಇಷ್ಟೊಂದು ಮೊಬೈಲ್ ಯುಗದಲ್ಲಿ ಇಷ್ಟು ಕ್ರಿಯಾಶೀಲರಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಶೈಕ್ಷಣಿಕ ವಿಚಾರವಾಗಿ ಇಷ್ಟು ವಿಚಾರ ತಿಳ್ಕೊಂಡಿದ್ದಾರಲ್ಲ, ಆ ಟೀಚರ್ಸ್ ಗೈಡ್ಲೈನ್ಸ್ ಮುಖಾಂತರ ಆಗಿರ್ಬೋದು ಅಥವಾ ಇಂಡಿವಿಜುವಲ್ ಕ್ರಿಯಾಶೀಲತೆಯಿಂದ ಆಗಿರ್ಬೋದು. ಯಾಕೆ ಇಷ್ಟೆಲ್ಲ ಯೋಚನೆ ಮಾಡಿದ್ರೆ ಮುಂದೆ ಇವರು ದೊಡ್ಡ ಒಂದು ಹಾದಿಯನ್ನು ತಲುಪ್ತಾರೆ, ಒಂದು ಗುರಿಯನ್ನು ತಲುಪ್ತಾರೆ, ಮುಂದೆ ಯಶಸ್ಸನ್ನು ಕಾಣ್ತಾರೆ, ಒಳ್ಳೆ ಕೀರ್ತಿ ಪತಾಕೆಯನ್ನು ಹಾರಿಸ್ತಾರೆ ಅಂತಕ್ಕಂಥದ್ದು ಇವತ್ತು ನಾನು ನಿಜಕ್ಕೂ ನಿಮ್ಮ ಜಾಣತನವನ್ನು ನಾನು ಮೆಚ್ಚಿದೆ. ಸೊ ಇಲ್ಲಿ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, 15 ಟ್ರೂಪ್ಸ್ ಮಾಡಿರ್ತಕ್ಕಂಥ ಮಾಡೆಲ್ಸ್ ಬಹುಶಃ ನೀವೆಲ್ಲರೂ ಕ್ರಿಯಾಶೀಲರಾಗಿ ಮಾಡಿದಿರಿ. ಎಲ್ರಿಗೂ ಒಂದು ಆಸೆ ಇರುತ್ತೆ, ನನ್ನ ಒಂದು ಮಾಡೆಲ್ಸ್ಗೆ ಪ್ರಥಮ ಬಹುಮಾನ, ದ್ವಿತೀಯ, ತೃತೀಯ ಹಂಚಿಕೆ ಆಗ್ತದೆ ಅಂತ. ಆದರೆ ಎಲ್ಲ ಮಾಡೆಲ್ಸು ಚೆನ್ನಾಗಿದೆ, ಯಾರು ನಿರಾಸೆಯನ್ನು ಹೊಂದಬಾರ್ದು. ಯಾವುದು ನನ್ನ ಪ್ರಕಾರ ನಾನು ನೋಡಿರ್ತಕ್ಕಂಥ ಪ್ರತಿಯೊಂದು ಪ್ರಾಯೋಗಿಕವಾದಂಥ ಏನು ಮಾಡೆಲ್ಸ್ ಇದೆ ಅದು ಯಾವುದು ತೆಗೆದುಹಾಕೋದಿಲ್ಲ, ಎಲ್ಲ ಚೆನ್ನಾಗಿದೆ. ಅವರವರದ್ದೇ ಆದಂಥ ಒಂದು ಶೈಲಿಯನ್ನು, ಕೌಶಲ್ಯತೆಯನ್ನು ಉಪಯೋಗಿಸ್ಕೊಂಡಿದ್ದೀರಿ. ಆದರೆ ನಾವು ಜಡ್ಜ್ ಮಾಡಬೇಕಾದ್ರೆ ಏನಾಗ್ತದೆ ಅಂದರೆ, ಅಲ್ಲಿ ಯಾವುದಾದ್ರೂ 1, 2, 3 ಮಾತ್ರ ನಾವು ಆಯ್ಕೆ ಮಾಡ್ಕೋಬೇಕಾಗ್ತದೆ. ಎಲ್ಲ ಚೆನ್ನಾಗಿದೆ ಅಂತ ನಾನು ಹೇಳ್ತಾ ಇದ್ದೇನೆ, ಇದು ನಿಮ್ಮ ಮೈಂಡಲ್ಲಿ ಇಟ್ಕೊಳ್ಳಿ.
ಮಕ್ಕಳು ಇವತ್ತು ನಿರುಪಯುಕ್ತ ವಸ್ತುಗಳು, ಸೊ ಏನು ವೇಸ್ಟ್ ಮೆಟೀರಿಯಲ್ ಇರುತ್ತೆ, ವೇಸ್ಟ್ ಮೆಟೀರಿಯಲಿಂದ ಕೆಲವೊಂದು ಆವಿಷ್ಕಾರಗಳು ಸೊ ಸಾಕಷ್ಟು ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ವಸ್ತುಗಳನ್ನು ಪ್ರಿಪೇರ್ ಮಾಡಿ ಸೊ ಇತರರಿಗೆ ಇನ್ಸ್ಪೈರ್ ಮಾಡೋ ಥರ ಮಾಡಿದ್ದಾರೆ. ಸೊ ಸಾಕಷ್ಟು ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ ಮಕ್ಕಳು. ಸೊ ಈ ಥರ ಚಟುವಟಿಕೆಗಳು ಮಾಡೋದ್ರಿಂದ ಸೊ ಒಂದೊಂದು ಗ್ರೂಪು ಸ್ಟೂಡೆಂಟ್ಸು ಒಂದು ವಾರದಿಂದ ಎಫರ್ಟ್ಸ್ ಹಾಕಿ ಮಾಡಿದ್ದಾರೆ. ಈ ಎಫರ್ಟ್ಸ್ ಹಾಕ್ತಾ ಈ ಥರ ಆ್ಯಕ್ಟಿವಿಟೀಸಲ್ಲಿ ಅವ್ರನ್ನ ತೊಡಗಿಸ್ಕೋ ಮೂಲಕ ಖಂಡಿತವಾಗಿ ಅವರು ಮೊಬೈಲ್ ಫೋನ್ಗಳಿಂದ ದೂರ ಇರ್ತಾರೆ. ಸೊ ಈ ಥರ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ ರೆಗ್ಯುಲರ್ ಆಗಿ. ನಾವು ಫೋನಿಂದ ದೂರ ಇದ್ದು ಈ ಥರ ಸಾಕಷ್ಟು ಕ್ರಿಯೇಟಿವಿಟಿ ಅವರ ತುಂಬಾ ಕ್ರಿಯೇಟಿವಿಟಿ ಇದೆ. ಸೊ ಆ ಕ್ರಿಯೇಟಿವಿಟಿ ಹೊರಗೆ ಬರಲಿ ಅನ್ನೋ ಉದ್ದೇಶಕ್ಕಾಗಿ ಇದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ವಿ.
ಏನೇನು ಇವೆಂಟ್ಸ್ ಮಾಡಿದ್ದಾರೆ ಸರ್ ಇದರಲ್ಲಿ ವೇಸ್ಟ್ ಮೆಟೀರಿಯಲಲ್ಲಿ?
ವೇಸ್ಟ್ ಮೆಟೀರಿಯಲ್ಲಿ ಕೆಲವರು ರೋಬೋ ಮಾಡಿದ್ದಾರೆ ಮತ್ತು ಪುರಿ ಜಗನ್ನಾಥ ರಥ ಮಾಡಿದ್ದಾರೆ, ಆಮೇಲೆ ಅಯೋಧ್ಯೆ ರಾಮ ಟೆಂಪಲ್ ಮಾಡಿದ್ದಾರೆ, ಮತ್ತು ಕೆಲವರು ಫಾರ್ಮ್ ಹೌಸಸ್ ಮಾಡಿದ್ದಾರೆ ಸಾಕಷ್ಟು. ಮತ್ತು ಡೆಕೋರೇಟಿವ್ ಇಂಟೀರಿಯರ್, ಮನೆಯಲ್ಲಿ ಇಂಟೀರಿಯರ್ ಡಿಸೈನ್ಗೆ ಬೇಕಾಗಿರುವಂಥ ಇಂಟೀರಿಯರ್ ವಸ್ತುಗಳನ್ನು ಮಾಡಿದ್ದಾರೆ ಸಾಕಷ್ಟು ಮಾಡಿರೋದು. ಮತ್ತು ನಮ್ಮ ಕಾಲೇಜ್ ಬಿಲ್ಡಿಂಗೇ ಕಟ್ಬಿಟ್ಟಿದ್ದಾರೆ. ನಮ್ಮ ಕಾಲೇಜ್ ರೆಂಟೆಡ್ ಬಿಲ್ಡಿಂಗಲ್ಲಿ ನಡೆಸ್ತಾ ಇದ್ದೀವಿ, ಕಾಲೇಜ್ ಬಿಲ್ಡಿಂಗೇ ಕಟ್ಟಿದ್ದಾರೆ ವೇಸ್ಟ್ ಮೆಟೀರಿಯಲಲ್ಲಿ. ಭಾಳ ಸಂತೋಷ ಆಗ್ತಾ ಇದೆ. ಮತ್ತು ಈ ಥರ ಆ್ಯಕ್ಟಿವಿಟಿಗಳಿಗೆ ನಾವು ಹುಡುಗರನ್ನ ಪ್ರೋತ್ಸಾಹ ನೀಡಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ವಿದ್ಯಾರ್ಥಿಗಳು ಈ ಥರ ಆ್ಯಕ್ಟಿವಿಟೀಸಲ್ಲಿ ಪಾಲ್ಗೊಳ್ಳುವ ಮೂಲಕ ಅವರ ಕ್ರಿಯಾಶೀಲತೆ ಅಥವಾ ಕ್ರಿಯೇಟಿವಿಟಿಯನ್ನು ಉನ್ನತ ಮಟ್ಟದಲ್ಲಿ ಬೆಳೆಸ್ಕೋಬೋದು ಅನ್ನೋ ಒಂದು ಆಸೆಯಿಂದ ನಾವು ಇದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದೀವಿ.
ಯಾವ ಕ್ಲಾಸ್ ಸ್ಟೂಡೆಂಟ್ಸ್ ಎಲ್ಲ ಭಾಗವಹಿಸಿದ್ದಾರೆ?
ಇವರೆಲ್ಲ ದ್ವಿತೀಯ PUC ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು sir.
Thank you sir.
ನಿಮ್ಮ ಯಾರಿದ್ದಾರೆ ಅವ್ರಿಗೆಲ್ರಿಗೂ ಹೇಳಿ, ಮೊಬೈಲ್ ಅನ್ನುವಂತಹದನ್ನೆಲ್ಲ ಕಡಿಮೆ ಆಗಿ ಇದನ್ನ ಅಳವಡಿಸ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿ ನನ್ನ ಮಾತು ನಿಲ್ಲಿಸ್ತಾ ಇದ್ದೀನಿ.